ಸಮರ್ಪಕವಾಗಿ ಬಳಸ್ಕೊಂಡು ನೀವು ವ್ಯವಸಾಯ ಮಾಡ್ತಾ ಇಲ್ಲ. ನಾವು ಉಚಿತವಾಗಿ ವಿದ್ಯುತ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ, ಸರ್ಕಾರದಿಂದ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದೀವಿ, ಅದನ್ನ ನೀವು ಸರಿಯಾಗಿ ಉಪಯೋಗಿಸ್ಕೊಂತ ಇಲ್ಲ ಅಂತ ಅವರ ನೋವು ಅಂತ ಅನಿಸುತ್ತೆ. ಹಾಗೆ ಜಯಪ್ರಕಾಶ್ ಗೌಡರು ಕೂಡ ಹೇಳಿದ್ರು ಖಾರವಾಗಿ ಕೆಲವು ಮಾತುಗಳನ್ನ, ಬಿಳಿಮಲೆಯವರು ಕೂಡ ಸಾಕಷ್ಟು ವಿಷಯಗಳನ್ನ ಹೇಳಿದ್ರು. ನಾವು ಈ ಜಿಲ್ಲೆನಲ್ಲಿ ಅಡಿಷನಲ್ ಡಿ ಸಿ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, ತಹಸೀಲ್ದಾರ್ ಆಗಿ ಕೆಲಸ ಮಾಡಿದ ಅನುಭವದ ಮೇಲೆ ನಾನು ಈಗಲೂ ಕೂಡ ಘಂಟಾಘೋಷವಾಗಿ ಹೇಳ್ತೀನಿ, ಈ ಕಾಲದ ಯಾವುದೇ ಒಬ್ಬ ನಾಯಕನಿಗೂ ಕೂಡ ಒಂದು ಸಣ್ಣ ಕೆರೆಯನ್ನ ಕಟ್ಟಿಸಲು ಸಾಧ್ಯ ಆಗೋಲ್ಲ. ಹೊಸ ಕೆರೆ ಯಾರಾದ್ರೂ ಮಾಡ್ಲಿ ನೋಡೋಣ, ಮಾಡ್ತೀರಾ? ಒಂದು ಹೊಸ ಕೆರೆ ಯಾರಾದ್ರೂ ಒಂದು ಐದು ಎಕರೆ ಕೆರೆ ಮಾಡ್ರಪ್ಪ ನೋಡೋಣ, ಸಾಧ್ಯನೇ ಇಲ್ಲ. ಹಾಗಾಗಿ ನಾವೆಲ್ಲ ಕಡೆ ಬಹಳ ಮನವಿ ಮಾಡ್ಕೊಂತಿದ್ವಿ. ಏನು ನಮ್ಮ ಜಿಲ್ಲೆನಲ್ಲಿ ಸಾವಿರದ ಮುನ್ನೂರ ಎಂಬತ್ತೇಳು ಗ್ರಾಮಗಳಿದಾವೆ, ಪ್ರತಿಯೊಂದು ಗ್ರಾಮಕ್ಕೂ ಒಂದೊಂದು ಕೆರೆ ಇದೆ. ಅವತ್ತು ಪುಣ್ಯಾತ್ಮರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಅಥವಾ ಟಿಪ್ಪು ಸುಲ್ತಾನರನ್ನು ಕೂಡ ಸ್ಮರಿಸ್ಕೊಳ್ಳೋದು ಏನ್ ತಪ್ಪಿದೆ? ತಪ್ಪೇನಿಲ್ಲ ಅಂತ ಅನ್ಸುತ್ತೆ ನಮಗೇನು, ಮಾಡಿದ್ದಾರೆ. ಆದ್ರೆ ಆಧುನಿಕ ಕಾಲದಲ್ಲಿ ತಮ್ಮ ಮನೆ ಒಡವೆಗಳನ್ನೆಲ್ಲ ಬಾಂಬೆಯಲ್ಲಿ ಹಡ ಇಟ್ಟು ಮಾರಾಟ ಮಾಡಿ ತಂದು ಇಂಥದ್ದೊಂದು ದೊಡ್ಡ ಡ್ಯಾಮನ್ನ ಮಾಡಿಕೊಟ್ರಲ್ಲ ಪುಣ್ಯಾತ್ಮರು, ಆ ತಾಯಿ, ಅವ್ರನ್ನ ನಾವು ಸ್ಮರಿಸ್ಕೊಳ್ಳೇಬೇಕು. ಕಾರಣ, ಅವರ ಕಾರಣದಿಂದಾಗಿ, ಅವರ ಶ್ರಮದಿಂದಾಗಿ, ಅವರ ತ್ಯಾಗದಿಂದಾಗಿ ಇವತ್ತು ಬೆಂಗಳೂರಿನಲ್ಲಿ ಸರಿಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಜನ ಈ ಕಾವೇರಿ ನೀರನ್ನ ಕುಡಿತಾ ಇದ್ದಾರೆ ಅಲ್ವಾ? ಈ ಕಾವೇರಿ ನೀರಿನ ವ್ಯಾಪ್ತಿಯಲ್ಲಿ ಬರುವಂತ ಲಕ್ಷಾಂತರ ಜನ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ನೀರಾವರಿಗೆ ನೀರನ್ನ ಬಳಸ್ಕೊಂತಾ ಇದ್ದಾರೆ, ಕೈಗಾರಿಕೆಗೆ ನೀರನ್ನ ಬಳಸ್ಕೊಂತಾ ಇದ್ದಾರೆ, ಜೀವನಕ್ಕೆ ನೀರು ಬಳಸ್ಕೊಂತಾ ಇದ್ದಾರೆ. ಹಾಗಾಗಿ ನಾವು ಯಾವಾಗ್ಲೂ ಕೂಡ ಅವ್ರನ್ನ ಸ್ಮರಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾಲ್ವಡಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನಿಜವಾದ ಪ್ರಜಾಪ್ರಭುತ್ವದ ಹರಿಕಾರರಾಗಿ ಕಾಣ್ತಾರೆ, ನಿಜವಾದ ಪ್ರಜಾಪ್ರಭುತ್ವದ ಹರಿಕಾರರಾಗಿ, ಕಲ್ಯಾಣ ಪುರುಷರಾಗಿ ಕಾಣ್ತಾರೆ. ಈ ಕೆ ಆರ್ ಎಸ್ ಕಥನ ಇಡೀ ರಾಜ್ಯಕ್ಕೆ ಒಂದು ಕಥೆ ಅಂತ ಅನ್ಕೊಳ್ತೀವಿ ನಾವು, ಬರೀ ಮಂಡ್ಯ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ. ಇವತ್ತು ನಾವು ಹೇಳಿದ್ವಿ ಒಂದು ಕೆರೆ ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಅದಕ್ಕೆ ನಾವು ವಿನಂತಿ ಮಾಡ್ಕೊಂತೀವಿ. ಈಗಾಗಲೇ ಎಚ್ಚರಿಕೆಯೂ ಕೂಡ ಕೊಟ್ಟರು ಬಿಳಿಮಲೆಯವರು, ನೀರಿನ ಹಾ ಬಳಕೆ, ಅದರ ಯುಟಿಲೈಸೇಷನ್ ಮೆಥಡ್ ಹೇಗೆ ಮಾಡ್ಕೊತಾ ಇದೀವಿ ಅಂದ್ರೆ ಬಹಳ ಹಾನಿ ಮಾಡ್ತಾ ಇದೀವಿ, ಅಪವ್ಯಯ ಮಾಡ್ತಾ ಇದೀವಿ. ಅದನ್ನ ಸಮರ್ಪಕವಾಗಿ ಬಳಕೆ ಮಾಡ್ಕೊಂಡ್ರೆ ಅದರ ಪ್ರಯೋಜನ ನಿಜವಾಗ್ಲೂ ಸಿಕ್ಕುತ್ತೆ. ಅವ್ರು ಯಾರು ಡ್ಯಾಮನ್ನು ಕಟ್ಟಿದಾರಲ್ಲ ಪುಣ್ಯಾತ್ಮರು, ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ. ನಮ್ಮ ಜಿಲ್ಲೆನಲ್ಲಿ ಅನೇಕ ಭಾಗಕ್ಕೆ ನೀರು ಹೋಗ್ತಾ ಇಲ್ಲ, ಅನೇಕ ಭಾಗಗಳಿಗೆ ಕಾವೇರಿ ನೀರು ಹೋಗ್ತಾ ಇಲ್ಲ. ಎಲ್ಲ ಗ್ರಾಮಗಳಿಗೂ ಸಾವಿರದ ಮುನ್ನೂರ ಎಂಬತ್ತೇಳು ಗ್ರಾಮಗಳಿಗೂ ನೀರಿನ ಸಂಪರ್ಕ ಕೊಟ್ರೆ ಕೃಷಿ ಉದ್ದೇಶಕ್ಕೋಸ್ಕರ ಒಂದಷ್ಟು ಡಿಸ್ಪ್ಯಾರಿಟೀಸು ತಪ್ಪಬಹುದು ಅಂತ ಈಗಿದೆ. ನೀವು ಪಾಂಡವಪುರ ಸಬ್ ಡಿವಿಷನ್ಗೆ ಹೋಗಿ, ಬಡತನದ ಜಿಲ್ಲೆಗಳು ತಾಲೂಕುಗಳು ಹೆಚ್ಚಿದ್ದಾವೆ, ಅಲ್ಲಿಗೆ ಇನ್ನೂ ನೀರಿನ ಸಂಪರ್ಕನೇ ಸಿಕ್ಕಿಲ್ಲ, ಜನರು ಇನ್ನೂ ಮಳೆ ನೀರನ್ನೇ ಅವಲಂಬಿಸಿ ವ್ಯವಸಾಯ ಮಾಡುವಂಥ ಸಂದರ್ಭ ಇದೆ. ಅದಕ್ಕೆ ಒಂದು ಪ್ರಯತ್ನ ಆಗಲಿ, ಈ ನೀರನ್ನು ಬಳಕೆ ಮಾಡಲಿಕ್ಕೆ ಅದನ್ನ ಆ ಕಡೆ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನಗಳಾಗ್ಲಿ ಅನ್ನೋದು ನಮ್ಮ ಒಂದು ಅಭಿಲಾಷೆ. ಎಲ್ಲರದು ಅದೇ ಅಲ್ವಾ? ಇಡೀ ಜಿಲ್ಲೆಗೆ ಆ ನೀರನ್ನ ಕೊಡಬೇಕು. ಮೊನ್ನೆ ಶಾಸಕರು ಇನ್ನೊಂದು ಮಾತು ಹೇಳಿದ್ರು ನೋಡಿ, ಎಷ್ಟು ಅವ್ರದ್ದು ಮಾರ್ಮಿಕವಾಗಿತ್ತು ಅಂದ್ರೆ, ನಾವೆಲ್ಲ ಬಳಕೆ ಮಾಡ್ಕೊಂತಾ ಇದೀವಿ, ಆದ್ರೆ ನದಿ ನೀರು ತುಂಬಿ ಹರಿದಾಗ ಅಥವಾ ಡ್ಯಾಮು ತುಂಬಿ ಹರಿದಾಗ ಆಗುವ ಅನಾಹುತಗಳನ್ನ ಸಹಿಸ್ಕೊಂತಾರಲ್ಲ, ಅವರು ಕೂಡ ನಾವು ನೆನಪು ಮಾಡ್ಕೋಬೇಕಾಗುತ್ತೆ.